ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ B.Ed seat ಬೇಕು ಅಂತ ಅಪ್ಲಿಕೇಶನ್ ಹಾಕಿರುವಂಥ ವಿದ್ಯಾರ್ಥಿಗಳ ಪೈಕಿ ಇದೀಗ ಫೋರ್ತ್ ರೌಂಡ್ಗೆ ವಿದ್ಯಾರ್ಥಿಗಳು ಬಂದಿರುವಂಥದ್ದು. ಇದೀಗ ಆ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಯಾವಾಗ ಬರುತ್ತೆ ಫೋರ್ತ್ ರೌಂಡ್ ಅಂತ ವೆಯ್ಟ್ ಮಾಡ್ತಿರಲ್ಲ. ಇದರ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಬಗ್ಗೆ, ಈ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಎಷ್ಟು ಕಟ್ ಆಫ್ ನಿಂತ್ಕೋಬೋದು ವಿದ್ಯಾರ್ಥಿಗಳಿಗೆ, ಯಾವ್ಯಾವ ವಿದ್ಯಾರ್ಥಿಗಳಿಗೆ ಯಾವ್ಯಾವ ಕ್ಯಾಟಗರಿ ವೈಸಲ್ಲಿ ಎಷ್ಟು ಕಟ್ ಆಫ್ ನಿಂತ್ಕೋಬೋದು, ಮತ್ತು ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಮತ್ತೆ Star Mark ಬರುತ್ತೆ, ಮತ್ತು ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಪಕ್ಕಾ ಸೀಟ್ ಸಿಗುವಂತೆ, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಈ ರೌಂಡಲ್ಲಿ ಹೆಸರು ಬರೋದಿಲ್ಲ, ಇದೆಲ್ಲದರ ಬಗ್ಗೆ ವಿದ್ಯಾರ್ಥಿಗಳಿಗೆ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ತಾ ಇರುವಂಥದ್ದು. ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು description Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates information notification PDFs ಎಲ್ಲ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ ನಿಮ್ದೇನಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು. ಟೆಲಿಗ್ರಾಮಲ್ಲೆಲ್ಲ ಒಂದು official updates information notification PDF ವೀಕ್ಷಣೆ ಮಾಡ್ಬೋದು, ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡೋದ್ರ ಮುಖಾಂತರ ಹಾಗೆ ನಮಗೆ ಯಾರು ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಲೈಕ್ ಮಾಡಿಲ್ಲ ಡಿಸ್ಲೈಕ್ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಮರೀದೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಅವರಿಗೆ ವಿಡಿಯೋ ಸಹಾಯ ಆಗುತ್ತೆ ಅಂತ ನಾನು ನಂಬಿದ್ದೀನಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ವಿದ್ಯಾರ್ಥಿಗಳು ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಿರುವಂಥ ಒಂದೊಂದಾಗಿ ಆನ್ಸರನ್ನು ಕೊಟ್ಕೊಂತ ಹೋಗ್ತಾನೆ. ಇಲ್ಲಿ B.Ed ನ fourth round college selection list ಯಾವಾಗ ಬರುತ್ತೆ ಅಂತ ಕೇಳ್ತಿದ್ದೀರಿ. ಫೆಬ್ರವರಿ 7ನೇ ತಾರೀಕು 2024ರಂದು ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಪ್ರಕಟಿಸಲಾಗುವುದು ಅಂತ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಹಿಂದೆ ಒಂದು ದಾಖಲಾತಿಯ ಒಂದು ಪರಿಷ್ಕೃತ ವೇಳಾಪಟ್ಟಿನ ಪ್ರಕಟ ಮಾಡಿದರು. ಅದರ ಪ್ರಕಾರ ಅದರಲ್ಲಿ ತಿಳಿಸಿರುವಂತೆ ಫೆಬ್ರವರಿ 7, 2024ರಂದು ಪ್ರಕಟ ಆಗ್ತಿದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಚೇಂಜಸ್ ಕೂಡ ಆಗಬಹುದು. ಸದ್ಯಕ್ಕಿರುವಂಥ ಮಾಹಿತಿ ಪ್ರಕಾರ ಫೆಬ್ರವರಿ 7, 2024ರಂದೇ ಬರುತ್ತೆ ಅಂತ ಇಲಾಖೆಯವರು ತಿಳಿಸಿರುವಂಥದ್ದು. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು ಕಟ್ ಆಫ್ ಎಷ್ಟಕ್ಕೆ ನಿಂತ್ಕೋಬೋದು ಅಂತ ಅಂದ್ಬಿಟ್ಟು. ನಂತರದಲ್ಲಿ ಬೇರೆ ಮಾಹಿತಿಗಳನ್ನು ಕೂಡ ಕೊಡ್ತೇವೆ. ಸದ್ಯಕ್ಕೆ ಈ ಒಂದು third round college selection list cut ಆಫ್ನ screen ಮೇಲೆ ಕೂಡ ಹಾಕಿರುತ್ತೆ, ವೀಕ್ಷಣೆ ಮಾಡ್ತಿರ್ಬೋದು ಇಲ್ಲಿ. ಇದರಲ್ಲಿ ಕೊಟ್ಟಿರೋ ಮಾಹಿತಿ ಪ್ರಕಾರ ವಿದ್ಯಾರ್ಥಿಗಳಿಗೆ ಆರ್ಟ್ಸ್ದು ಕಟ್ ಆಫ್ ರಿಲೀಸ್ ಮಾಡಿದ್ರು, ಆಲ್ ಕ್ಯಾಂಡಿಡೇಟ್ಸ್ದು. ಬಟ್ ಯಾವುದೇ ಇತರೆ ಒಂದು ವಿದ್ಯಾರ್ಥಿಗಳಿಗೆ ಕಟ್ ಆಫ್ ಅನ್ನು ಪ್ರಕಟ ಮಾಡಿರಲಿಲ್ಲ ಅವರು. ಇದರಲ್ಲಿ ಅವರು ಮೆನ್ಷನ್ ಮಾಡಿರೋ ಪ್ರಕಾರ ಅದರ್ಸ್ ವಿದ್ಯಾರ್ಥಿಗಳಲ್ಲಿ GM category ವೈಸಲ್ಲಿ ನಿಮಗೆ ಮಾಹಿತಿನ ಕೊಡ್ತಾ ಇರುವಂಥದ್ದು. ಅದರಲ್ಲಿ GM cut off ಎಷ್ಟಿತ್ತಲ್ಲ 74.69 ಅಂತ ಇತ್ತು ವಿದ್ಯಾರ್ಥಿಗಳಿಗೆ, ಸ್ಕ್ರೀನ್ ಮೇಲೆ ಕೂಡ ನೋಡ್ಕೋಬೋದು. 74.69 ಇತ್ತು, 68 ಇತ್ತು ವಿದ್ಯಾರ್ಥಿಗಳಿಗೆ. GM ಅವ್ರಿಗೆ 74 ಸಮಥಿಂಗಲ್ಲಿತ್ತು. SC ವಿದ್ಯಾರ್ಥಿಗಳಿಗೆ 73.51 ಇತ್ತು, ST ವಿದ್ಯಾರ್ಥಿಗಳಿಗೆ 73.86 ಇತ್ತು, ಕ್ಯಾಟಗರಿ 1 ವಿದ್ಯಾರ್ಥಿಗಳಿಗೆ 73.848 ಇತ್ತು, 2A ವಿದ್ಯಾರ್ಥಿಗಳಿಗೆ 72.47 ಇದ್ದರೆ, 2B ವಿದ್ಯಾರ್ಥಿಗಳಿಗೆ 72.54 ಇತ್ತು, 3A ವಿದ್ಯಾರ್ಥಿಗಳಿಗೆ 60.61 ಇತ್ತು, 3B ವಿದ್ಯಾರ್ಥಿಗಳಿಗೆ 73.27 ಇತ್ತು. ಈಗ ವಿದ್ಯಾರ್ಥಿಗಳಿಗೆ ಇವಾಗ ಏನು ಕಟ್ ಆಫ್ ಹೇಳಿದ್ನಲ್ಲ ನಿಮಗೆ ಕ್ಯಾಟಗರಿ ವೈಸಲ್ಲಿ ಇಷ್ಟು ಕಟ್ ಆಫ್ಗಳು ನಿಂತಿದ್ದಂಥದ್ದು third round college selection list ಹಿಂದಿನ ರೌಂಡ್ದು. ಈಗ ಫೋರ್ತ್ ರೌಂಡು ಎಷ್ಟು ನಿಂತ್ಕೋಬೋದು ಹಾಗಾದ್ರೆ ಅಂತ ಹೇಳಿದ್ರೆ, ಈ ಒಂದು ಕಟ್ ಆಫ್ ಏನಿದೆಯಲ್ಲ ಇದರ ಬೇಸ್ ಮೇಲೆ ವಿದ್ಯಾರ್ಥಿಗಳಿಗೆ 1ರಿಂದ 3% ಅಥವಾ 4% ತನಕ ಇಳಿಯುವ ಸಾಧ್ಯತೆಗಳಿರುತ್ತೆ ವಿದ್ಯಾರ್ಥಿಗಳಿಗೆ. ಇವಾಗ ಎಕ್ಸಾಂಪಲ್, ಇವಾಗ GM cut off ಏನಿದೆಯಲ್ಲ 74 ಇತ್ತು ಥರ್ಡ್ ರೌಂಡ್ದು. ಇವಾಗ ಫೋರ್ತ್ ರೌಂಡ್ ಎಷ್ಟು ಇರ್ಬೋದು ಅಂದರೆ 71 ಅಥವಾ 72 ಸಮಥಿಂಗಲ್ಲಿ ನಿಂತ್ಕೊಳ್ಳೋ ಸಾಧ್ಯತೆ ಇರುವಂಥದ್ದು. 71 ಅಥವಾ 72 ಆಸುಪಾಸಿನಲ್ಲಿ ಈ ಒಂದು ಕಟ್ ಆಫ್ ನಿಂತ್ಕೊಳ್ಳುತ್ತೆ. 2ರಿಂದ 4% ತನಕ ವಿದ್ಯಾರ್ಥಿಗಳಿಗೆ ಇಳಿಯುವ ಸಾಧ್ಯತೆಗಳಿರುತ್ತೆ ಒಟ್ಟಿನಲ್ಲಿ ಕಟ್ ಆಫ್ಗಳು. ಈಗ ಈ ಒಂದು ವಿದ್ಯಾರ್ಥಿಗಳಿಗೆ ಅಂದಾಜಲ್ಲಿ ನಿಮ್ಮ ಒಂದು ಕ್ಯಾಟಗರಿ ಬೇಸ್ ಮೇಲೆ ಎಷ್ಟು ಇಳಿಬೋದು ಅಂತ ನೋಡ್ಕೊಳ್ಳಿ. 1ರಿಂದ 3% ಹೆಚ್ಚೆಂದರೆ 4% ತನಕ ಕಟ್ ಆಫ್ಗಳು ಇಳಿಯುವಂಥ ಸಾಧ್ಯತೆಗಳಿರುತ್ತೆ.
ಈಗ ವಿದ್ಯಾರ್ಥಿಗಳ ಪ್ರಶ್ನೆ ಏನಾಗಿದೆ ಅಂದರೆ, ಹಾಗಾದರೆ ಎಷ್ಟು ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳು ಸೇಫ್ ಅಂತ ಒಂದು ಡೌಟ್ಸ್ ಇದೆಯಲ್ಲ, ಸೊ ಇದರಲ್ಲಿ ಮಾಹಿತಿಯನ್ನು ತಿಳಿಸುವಂಥದ್ದಾದರೆ, ಎಕ್ಸಾಂಪಲ್ ನಿಮಗೆ ಹೇಳುವಂಥದ್ದಾಗಿದ್ದರೆ GM ಪ್ರಕಾರ ತೊಗೊಂಡ್ರು ಕೂಡ, GM ಒಂದು ಬೇಸ್ ಮೇಲೆ ತೊಗೊಂಡ್ರು ಕೂಡ 72% ಆಸುಪಾಸು ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, 72ಕ್ಕಿಂತ ಹೆಚ್ಚಿಗೆ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳು ಸೇಫ್ ಅಂತ ಹೇಳ್ಬೋದಾಗಿರುವಂಥದ್ದು. ನಿಮಗೆ ಲಿಸ್ಟ್ನಲ್ಲಿ ಹೆಸರು ಬರೋ ಸಾಧ್ಯತೆಗಳು ತುಂಬ ಇರುತ್ತೆ. ಹೆಸರಂತೂ ಬರುತ್ತೆ ವಿದ್ಯಾರ್ಥಿಗಳಿಗೆ, 72ಕ್ಕಿಂತ ಹೆಚ್ಚಿಗೆ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳಿಗೆ ಫೋರ್ತ್ ರೌಂಡ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬರುತ್ತೆ. ಬಟ್ Star Mark ಬರ್ಬೋದು ಅಥವಾ ಕಾಲೇಜ್ ಸಿಗ್ಬೋದು ನಿಮಗೆ. ಸೊ ಅದು ನಿಮ್ಮ ಮೇಲೆ ಅವಲಂಬನೆ ಆಗಿರುತ್ತೆ. ಇದಕ್ಕೆ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಕಟ್ ಆಫ್ ಎಕ್ಸ್ಪ್ಲೇನ್ ಮಾಡಿದ್ವಿ. ಸೊ ಯಾವೆಲ್ಲ ವಿದ್ಯಾರ್ಥಿಗಳಿಗೆ Star Mark ಅಥವಾ ಹೆಸರು ಬರುತ್ತೆ, ಹೆಸರು ಬರೋದಿಲ್ಲ ಇದ್ರ ಬಗ್ಗೆ ಹೇಳಿದ್ರೆ, ಮೊದಲನೇದಾಗಿ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಹೆಸರು ಬರೋದಿಲ್ಲ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದರೆ, ಎರಡು ಬಾರಿ ಕಾಲೇಜ್ ಸಿಕ್ಕಿ ಫಸ್ಟ್ ರೌಂಡ್ ಕಾಲೇಜ್, ಸೆಕೆಂಡ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿತ್ತು, ಥರ್ಡ್ ರೌಂಡಲ್ಲಿ ನಮಗೆ ನೇಮೇ ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಫೋರ್ತ್ ರೌಂಡ್ ಆಪ್ಷನ್ ಎಂಟ್ರಿ ಮಾಡಿದಿಲ್ಲ, ಈಗಲೂ ಕೂಡ ನಿಮಗೆ ನೇಮ್ ಬರೋದಿಲ್ಲ ವಿದ್ಯಾರ್ಥಿಗಳೇ. ನಂತರದಲ್ಲಿ ಫಸ್ಟ್ ರೌಂಡಲ್ಲಿ ನೇಮೇ ಬಂದಿಲ್ಲ, ಸೆಕೆಂಡ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿತ್ತು, ಥರ್ಡ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿತ್ತು, ಮತ್ತೆ ನನಗೆ ಆ ಕಾಲೇಜ್ ಬೇಡ ಅಂತ ಥರ್ಡ್ ರೌಂಡ್ ಫೋರ್ತ್ ರೌಂಡ್ ಬಂದಿದೆ ಅಂತ ವಿದ್ಯಾರ್ಥಿಗಳು ಕೂಡ ನೇಮ್ ಬರೋದಿಲ್ಲ. ಅಟ್ಲೀಸ್ಟ್ ಎರಡು ಬಾರಿ ಕಾಲೇಜ್ ಸಿಕ್ಕಿದೆ ನಿಮಗೆ ಅನ್ನೋಂಥ ವಿದ್ಯಾರ್ಥಿಗಳಿಗೆ ಹೆಸರು ಬರೋದಿಲ್ಲ ಈಗ. ಮತ್ತೆ ಇನ್ನು ವಿದ್ಯಾರ್ಥಿಗಳು ಕೆಲವರು ಇರ್ತಾರೆ, ಒಮ್ಮೆ Star Mark ಬಂದಿದೆ, ಒಮ್ಮೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿತ್ತು, ಕಾಲೇಜ್ ಸಿಕ್ಕಿತ್ತು ನನಗೆ, ನಾನು ಅಡ್ಮಿಷನ್ ಆಗಿಲ್ಲ, ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟಿದ್ದೀನಿ. ಈ ಒಂದು ವಿದ್ಯಾರ್ಥಿಗಳು ಹೇಳಿದರೆ ನಿಮಗೂ ಕೂಡ ವಿದ್ಯಾರ್ಥಿಗಳಿಗೆ 50-50 ಅಥವಾ ಚಾನ್ಸಸ್ ತೀರಾ ಕಡಿಮೆ ಇದೆ ಅಂತ ಹೇಳ್ಬೋದಾಗಿರುವಂಥದ್ದು ಸೀಟ್ ಸಿಗುವಂಥದ್ದು. ಯಾಕಂದರೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಈ ಥರ ಡೌಟಲ್ಲಿ ಕೊಟ್ಟಿದ್ದಾರೆ. ಕೆಲವು ವಿದ್ಯಾರ್ಥಿಗಳಿಗೆ ಒಮ್ಮೆ Star Mark ಒಮ್ಮೆ ಕಾಲೇಜ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಮತ್ತೆ ಕಾಲೇಜ್ ಅಲರ್ಟ್ ಆಗಿರುವಂಥದ್ದು, ಮತ್ತು ಕೆಲವು ವಿದ್ಯಾರ್ಥಿಗಳಿಗೆ ಅವ್ರ ನೇಮೇ ಬಂದಿಲ್ಲ ಲಿಸ್ಟಲ್ಲಿ. ಸೊ ಹೀಗಾಗಿ ಒಮ್ಮೆ ಸ್ಟಾರು ಅಥವಾ ಒಮ್ಮೆ ಕಾಲೇಜು ಅಥವಾ ಒಮ್ಮೆ ಕಾಲೇಜ್ ಸಿಕ್ಕಿ ಮತ್ತೆ ಸ್ಟಾರ್ ಬಂತು ಅಂತ ವಿದ್ಯಾರ್ಥಿಗಳಿಗೆ ಡೌಟಲ್ಲಿ ಇರ್ತಕ್ಕಂಥದ್ದು. ಈ ವಿದ್ಯಾರ್ಥಿಗಳಿಗೆ ಹೇಳಿಕೆ ಬರೋದಿಲ್ಲ. ಈಗ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಸೀಟು ಪಕ್ಕ ಆಗಿದ್ರೆ ಯಾರಿಗೆಲ್ಲ ಸೀಟ್ ಸಿಗುತ್ತೆ ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸುವಂಥದ್ದರೆ, ಈಗ ಫೋರ್ತ್ ರೌಂಡ್ ವೆರಿಫಿಕೇಷನ್ ಲಿಸ್ಟಲ್ಲಿ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದು ವೆರಿಫಿಕೇಷನ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ ತೀರಾ ಪರ್ಸೆಂಟೇಜ್ ಕಡಿಮೆ ಇರುತ್ತೆ, ನಿಮಗೆ ಸೀಟ್ ಸಿಗೋ ಸಾಧ್ಯತೆಗಳು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದಾಗಿರುವಂಥದ್ದು. ಥರ್ಡ್ ರೌಂಡಲ್ಲಿ ವೆರಿಫಿಕೇಷನ್ ಆಗಿತ್ತು, ಥರ್ಡ್ ರೌಂಡ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ನಮ್ದು ಹೆಸರು ಬಂದಿರಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಹೋಪ್ ಇಟ್ಕೋಬೋದು. ಯಾಕಂದ್ರೆ ನಿಮ್ಮ ಒಂದು ಪರ್ಸೆಂಟೇಜು ಆ ಒಂದು 73 ಸಮಥಿಂಗಲ್ಲಿ ಇರುತ್ತೆ. ಸೊ ಹಾಗಾಗಿ ವಿದ್ಯಾರ್ಥಿಗಳು ನೇಮ್ ಬಂದಿರುತ್ತೆ 72 ಸಮಥಿಂಗಲ್ಲಿ. ಸೊ ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಬರ್ಬೋದು. ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಹೆಸರು ಸಿಗುತ್ತೆ, ಹೆಸರು ಬರುತ್ತೆ ಲಿಸ್ಟಲ್ಲಿ. ಸೊ ಯಾವೆಲ್ಲ ವಿದ್ಯಾರ್ಥಿಗಳ ಹೆಸರು ಬರುತ್ತೆ ಅಂದರೆ ಫೋರ್ತ್ ರೌಂಡ್ ವೆರಿಫಿಕೇಷನ್ ಆಗಿದೆಯಲ್ಲ, ಸ್ವಲ್ಪ ಸಾಧ್ಯತೆ ಕಡಿಮೆ ಅಂತ ಹೇಳ್ಬೋದಾಗಿರುವಂಥದ್ದು. ಥರ್ಡ್ ರೌಂಡಲ್ಲಿ ವೆರಿಫಿಕೇಷನ್ ಆಗಿತ್ತು, ಥರ್ಡ್ ರೌಂಡ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಈ ರೌಂಡಲ್ಲಿ ಹೆಸರು ಬರುತ್ತೆ. ಒಟ್ಟಿನಲ್ಲಿ Star Mark ಬರ್ಬೋದು, ಕಾಲೇಜ್ ಸಿಗ್ಬೋದು, ಅದು ನೀವು ಮಾಡಿರ್ತಕ್ಕಂಥದ್ರ ಮೇಲೆ ಹೋಗುತ್ತೆ. ಈಗ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಕಾಲೇಜ್ ಅಲರ್ಟ್ ಆಗುತ್ತೆ, ಕಾಲೇಜ್ ಅಲರ್ಟ್ ಆಗಬೇಕಾದ್ರೆ ವಿದ್ಯಾರ್ಥಿಗಳು ಏನು ಸ್ಟೆಪ್ಸ್ನ ತೊಗೊಂಡಿರ್ಬೇಕು ಇದ್ರ ಬಗ್ಗೆ ಹೇಳಿದರೆ, ಒಂದು ಪ್ರಮುಖವಾಗಿ ವಿದ್ಯಾರ್ಥಿಗಳ ಪರ್ಸೆಂಟೇಜ್ ಪ್ರಮುಖ ಪಾತ್ರನ ವಹಿಸುತ್ತೆ ಒಂದು ಕಾಲೇಜಲ್ಲಿ ಲಿಸ್ಟಲ್ಲಿ ಹೆಸರು ಬರಬೇಕಾದ್ರೆ. ಸೊ 75+ ಇರುವಂಥ ವಿದ್ಯಾರ್ಥಿಗಳಿಗೆ ಕಾಲೇಜನ್ನು ಸರಿಯಾಗಿ ಆಪ್ಷನ್ ಎಂಟ್ರಿಗಳು ಮಾಡಿದ್ದೀರಾ, ಸೀಟ್ ಮೆಟ್ರಿಕ್ಸ್ನ ಪ್ರಕಾರ ನೀವು ಕಾಲೇಜುಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂದಾಗ ನಿಮ್ಮ ಹೆಸರು ವಿದ್ಯಾರ್ಥಿಗಳ ಕಾಲೇಜ್ ಅಂತ ನಿಮಗೆ ಸಿಗೋ ಸಾಧ್ಯತೆ ಇರುತ್ತೆ. ಮತ್ತು ನೀವು ಆಯ್ಕೆ ಮಾಡುವಂಥ ಕಾಲೇಜುಗಳು ಇವಾಗ ವಿದ್ಯಾರ್ಥಿಗಳಿಗೆ ಅಟ್ಲೀಸ್ಟ್ ಸೀಟ್ ಮೆಟ್ರಿಕ್ಸ್ ನಾವೇನು ಇಂದ ಮಾಹಿತಿಯನ್ನು ಕೊಟ್ಟಿದ್ವಲ್ಲ ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ, ಅಟ್ಲೀಸ್ಟ್ ಒಂದು ಕಾಲೇಜ್ಗಳಲ್ಲಿ GM ಅಂತ ಇರುತ್ತಲ್ಲ, ಅದರಲ್ಲಿ 3 ಕಾಲೇಜ್ಗಿಂತ ಅಂದರೆ ಒಂದು ಕಾಲೇಜಲ್ಲಿ 3 ಸೀಟ್ಗಿಂತ ಹೆಚ್ಚಿಗೆ ಇದ್ದರೆ, ಈಗ ಯಾವುದೋ ಒಂದು ಎಕ್ಸಾಂಪಲ್ ಕಾಲೇಜಲ್ಲಿ ನಿಮಗೆ ಒಂದು ಕಾಲೇಜ್ ಇದೆ, ಆ ಕಾಲೇಜಲ್ಲಿ GM seat 3 seat ಇದೆ, 4 ಸೀಟ್ ಇದೆ ಅಂದಾಗ 3ಕ್ಕಿಂತ ಹೆಚ್ಚಿಗೆ ಇರುವಂಥ ಕಾಲೇಜುಗಳನ್ನೇ ನೀವು ಆಯ್ಕೆ ಮಾಡಿದರೆ, ಅಟ್ಲೀಸ್ಟ್ 10ರಿಂದ 15 20 ಕಾಲೇಜುಗಳನ್ನು ಆಯ್ಕೆ ಮಾಡಿದರೆ ಅಂದಾಗ ಪರ್ ಒಂದು ಕಾಲೇಜಲ್ಲಿ 3 ಸೀಟ್ಗಿಂತ ಹೆಚ್ಚಿಗೆ ಇರಬೇಕು. 2 ಇದೆ 1 ಇದೆ ಅನ್ನೋದಾದರೆ ಸಾಧ್ಯತೆ ಇರೋದಿಲ್ಲ, ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಹಾಗಾಗಿ 3ಕ್ಕಿಂತ ಹೆಚ್ಚಿಗೆ ಇರುವಂಥದ್ದನ್ನು ನೀವು ಆಯ್ಕೆ ಮಾಡಿದಾಗ ಎಂಟೈರ್ Karnataka ವಿದ್ಯಾರ್ಥಿಗಳು ನಾವು ಹೇಳಿದ್ದು ಕಾಲೇಜ್ ಸಿಗಲೇಬೇಕು, ಸೀಟು ಬೇಕೇ ಬೇಕು, ಈ ವರ್ಷ B.Ed ಮಾಡಲೇಬೇಕು ಅನ್ನೋಂಗಿದ್ರೆ ಎಂಟೈರ್ Karnataka ಎಲ್ಲಿ ಸಿಕ್ಕರು ಹೋಗಕ್ಕೆ ರೆಡಿ ಇರಬೇಕು ವಿದ್ಯಾರ್ಥಿಗಳು ಅಂತ ಹೇಳಿದ್ವಿ. ಇಲ್ಲ ನನಗೆ ನನ್ನ ಡಿಸ್ಟಿಕ್ಕೇ ಬೇಕು, ನಾನು ಇಲ್ಲ ಸೀಟ್ ಇಲ್ಲ ಅಂದ್ರೂ ಕೂಡ ಅದೇ ಕಾಲೇಜ್ಗಳು ಹಾಕಿದ್ದೀನಿ ಅಂತ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗೋ ಸಾಧ್ಯತೆ ತೀರಾ ಕಡಿಮೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಿದ್ವಿ, ನಮಗೆ ಎಲ್ಲಿ ಸಿಕ್ಕರು ಹೋಗಕ್ಕೆ ರೆಡಿ ಇದ್ದೀವಿ, ನಾವು ಹಾಕಿರುವಂಥ ಕಾಲೇಜುಗಳಲ್ಲಿ ಅಟ್ಲೀಸ್ಟ್ GM ಅಲ್ಲಿ 3, 4, 5 ಸೀಟ್ಗಳ ತನಕ ಇದೆ ಅಂತಕ್ಕಂಥ ವಿದ್ಯಾರ್ಥಿಗಳು ಒಂದು ಹೋಪನ್ನು ಇಟ್ಕೋಬೋದು. ಸ್ಟಾರ್ ಮಾರ್ಕ್ನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಈ ವಿದ್ಯಾರ್ಥಿಗಳು ಸ್ಟಾರ್ ಮಾರ್ಕ್ ಬರೋ ಸಾಧ್ಯತೆ ತೀರಾ ಕಡಿಮೆ ಇದೆ ಅಂತ ಹೇಳ್ಬೋದಾಗಿರುವಂಥದ್ದು. ಒಟ್ಟಿನಲ್ಲಿ ನಾಳೆ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಪ್ರಕಟ ಆಗ್ತಿರುವಂಥದ್ದು ಫೆಬ್ರವರಿ 7, 2024. ಸೊ ಅದು ಬಂದರೆ ಹೆಚ್ಚಿಗೆ ಅಪ್ಡೇಟ್ಸ್ ಇರ್ತೀವಿ ಮುಂದೆ. ಆ ವಿದ್ಯಾರ್ಥಿಗಳು ಸೆಲೆಕ್ಟ್ ಆದವ್ರು ಏನು ಮಾಡಬೇಕು, ಏನೇ ಸಿಗದಿದ್ದವ್ರು ಏನು ಮಾಡಬೇಕು ಅಂತಲ್ಲ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.